ಸಾಂಪ್ರದಾಯಿಕ ಕೋಳಿ ಅಂಕದ ಆಚರಣೆಗಳು. ಅದಕ್ಕಿಂತ ಮೊದಲು ಈ ಕೋಳಿ ಅಂಕಕ್ಕೆ ಹೋಗೋದಾದ್ರೆ ತುಂಬ ಹಣ ಎಲ್ಲ ಕಟ್ಟಲಿಕ್ಕೆ ಹೋಗಬೇಡಿ. ಎಷ್ಟೋ ಜನ ಹಣ ಕಟ್ಟಿ ಇದರ ಹಿಂದೆ ಹೋಗಿ ಲೈಫನ್ನು ತೆಕ್ಕೊಂಡವರಿದ್ದಾರೆ. ಅದರಲ್ಲಿ ನೀವಾಗಬಾರ್ದು. ಕೇವಲ ನಮ್ಮ ಸಂಪ್ರದಾಯವನ್ನ ಪಾಲಿಸುವವರಾಗಿ ಕೋಲ, ಮಾರಿ ಅಂತಹ ಆಚರಣೆಗಳಲ್ಲಿ ಮಾತ್ರ ಭಾಗವಹಿಸಿ. ಇನ್ನು ಮುಂದಿನ ಪೀಳಿಗೆಗೆ ನಮ್ಮ ಈ ಆಚರಣೆಗಳ ಬಗ್ಗೆ ಅರಿವಿರಲಿ ಎನ್ನುವ ಕಾರಣಕ್ಕೆ ಮಾಡುತ್ತಿರುವಂತಹ ವಿಡಿಯೋ ಇದು. ಇನ್ನು ಕೆಲವು ನಂಬಿಕೆಗಳಿವೆ, ಯಾವೆಲ್ಲ ರೀತಿಯ ಕಟ್ಟುಪಾಡುಗಳನ್ನು ನಾವು ಪಾಲಿಸಬೇಕು ಅಂಕಕ್ಕೆ ಹೋಗುವಾಗ ಅಂತ ಹೇಳಿ. ಅಂಕಕ್ಕೆ ಹೊರಡುವ ಮೊದಲು ಕೋಳಿ ಕಾಲಡಿಯಲ್ಲಿ ಸಗಣಿಯನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಮತ್ತು ಹಾಗೆಯೇ ಮನೆಯಲ್ಲಿ ಕಾವಿಗೆ ಕೋಳಿ ಇಟ್ಟಿದ್ರೆ ಆಗ ಸಹ ಕೋಳಿಯನ್ನು ಕಟ್ಟಬಾರ್ದು ಅಂತ ಹೇಳ್ತಾರೆ. ಕೋಳಿಯ ಕಾಲಡಿಯಲ್ಲಿ ಯಾವುದೇ ರೀತಿಯ ಕೆಸರಿಲ್ಲದ ಹಾಗೆ ನೋಡ್ಕೊಳ್ಳಿ. ಮತ್ತು ನೀವು ಈ ವಿಡಿಯೋದಲ್ಲಿ ನೋಡುವ ಹಾಗೆ ನಾವು ಇದರದ್ದು ಎಡಕಾಲಿಗೆ ಬಳ್ಳಿಯನ್ನು ಹಾಕಿದ್ದೇವೆ. ಎಡಕಾಲಿಗೆ ಬಳ್ಳಿ ಹಾಕೋದು ಯಾಕಂತ ಹೇಳಿದರೆ, ಮೊದಲಿನ ಕಾಲದಲ್ಲಿ ಒಂದು ನಂಬಿಕೆ, ಇದು ಹೆಚ್ಚಾಗಿ ಎಲ್ಲ ಕಡೆಯಲ್ಲಿ ಫಾಲೋ ಮಾಡ್ತಾರೆ. ಯಾಕಂತ ಹೇಳಿದರೆ ಅದು ಅಂಕದ ಸಮಯದಲ್ಲಿ ಬಲಗಾಲಿಗೆ ಕತ್ತಿಯನ್ನು ಕಟ್ತಾರೆ. ಹಾಗಾಗಿ ಕತ್ತಿಯೇ ಮುಂದೆ ಹೋಗಲಿ, ಕತ್ತಿ ಕಾಲೇ ಮುಂದೆ ಹೋಗಲಿ ಅನ್ನುವ ಒಂದು ಅಭಿಪ್ರಾಯ ಅಷ್ಟೆ. ಇನ್ನು ಕೋಳಿಯನ್ನು ತಗೊಂಡು ನೀವು ಕಟ್ಟಕ್ಕೆ ಹೋಗುವಾಗ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕೋಳಿ ತೆಗ್ದೇವೆ ಅಂತ ಅಂದ್ಕೊಳ್ಳಿ, ಇಲ್ಲಿಲ್ಲ ಈಗ ಬಿಟ್ಟಿದ್ದೇವೆ. ಈ ಥರ ತೆಗೆದ ನಂತರ ಕೋಳಿ ತಗೊಂಡು ಹೋದ ಮೇಲೆ ನೀವು ಈ ಗೂಡನ್ನು ಬಂದ್ ಮಾಡಬಾರ್ದು ಬರುವ ತನಕ. ಅದು ಇನ್ ಕೇಸ್ ಬಂದ್ ಮಾಡಿದರೆ ಕೋಳಿ ಕಡಿಯುವುದಿಲ್ಲ ಅಂತೇಳಿ ಒಂದು ನಂಬಿಕೆ ಸಹ ಉಂಟು. ಇನ್ನು ಕೋಳಿ ಕಟ್ಟಿದ ಜಾಗವನ್ನು ಹಿಡಿಸುಡಿಯಲ್ಲಿ ಗುಡಿಸಬಾರ್ದು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಹಾಗೆ ಮಾಡಿದರೆ ಕೋಳಿ ಅಂಕದಲ್ಲಿ ವಿನ್ ಆಗುವುದಿಲ್ಲ ಅಂಥೇಳಿ. ಯೂಶ್ವಲಿ ನಮ್ಮ ಸೈಡಲ್ಲಿ ಹುಂಜ ಕಟ್ಟಿದಲ್ಲಿಯೇ ನಾವು ಹಿಡಿಯಲ್ಲಿ ಗುಡಿಸುವುದಿಲ್ಲ. ಹಿಡಿಯನ್ನು ಬಿಟ್ಟು ಬೇರೆ ಐಟ ಇದನ್ನು ಉಪಯೋಗಿಸಿ ಅದನ್ನು ನಾವು ಕ್ಲೀನ್ ಮಾಡ್ತೇವೆ. ಇನ್ನು ನಿಮ್ಮ ಕುಟುಂಬದಲ್ಲಿ ಅಮೆ ಸೂತಕ ಇದ್ದರೆ ಸಹ ಕೋಳಿ ಕಟ್ಟಬಾರ್ದು ಅಂತ ಹೇಳ್ತಾರೆ. ಮತ್ತು ಇನ್ ಕೇಸ್ ನಿಮ್ಮಲ್ಲಿ ಮನೆಯ ಯಜಮಾನ ಎಲ್ಲಿಯಾದರೂ ನಾನ್ ವೆಜ್ ತಿನ್ನೋದನ್ನು ಬಿಟ್ಟಿದ್ದರೆ, ವಾರ ಹಬ್ಬ ಹರಿದಿನ ಪೂಜೆ ಅಂಥದ್ದೆಲ್ಲ ಇದ್ದರೆ ಕಟ್ಟಿದರೆ ಸಹ ಕೋಳಿ ಕಡಿಯುವುದಿಲ್ಲ. ಈಗ ಬಾವಿಗೆ ಬಿದ್ದರೆ ಸಹ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಕೆಲವು ಕಡೆಯಲ್ಲಿ ಒಳ್ಳೆಯದಂತೆ, ಕೆಲವು ಕಡೆಯಲ್ಲಿ ಒಳ್ಳೆಯದಲ್ಲ, ಇಂಥ ಕೋಳಿನ ಕಟ್ಟಬಾರ್ದು ಅಂತ ಸಹ ಹೇಳ್ತಾರೆ. ನಮ್ಮ ಸೈಡ್ ಬಿದ್ದರೆ ಲಕ್ಕಿ ಅಂತ ಹೇಳ್ತಾರೆ. ನಿಮ್ಮ ಸೈಡ್ ಹೇಗೆ ಅಂತ ಕಾಮೆಂಟ್ಸ್ ಮಾಡಿ. Thank you.